ಶೂನ ತೆಗೆದು ಬಿಸಾಕಿದ್ದಾನೆ, ಅವ್ರ ಮೇಲೆ ಬಿದ್ದಿಲ್ಲ. ಈಗ ಅವನು ಹುಚ್ಚ ಅಂತ ಹೇಳ್ಬೋದಂದ್ರೆ ಹುಚ್ಚ ಅಲ್ಲ ಅವನು. ಸನಾತನ ಧರ್ಮಕ್ಕೆ ಅವಮಾನ ಅನ್ನೋ ಪದವನ್ನು ಉಪಯೋಗ ಮಾಡಿದ್ದಾನೆ. ದಲಿತರ ಸಮುದಾಯಕ್ಕೆ ಸೇರಿರೋರು ಅನ್ನೋ ಕಾರಣಕ್ಕಾಗಿ ಅದು ಅವರು ನ್ಯಾಯಾಧೀಶರಾಗಿರೋದು, ನ್ಯಾಯಮೂರ್ತಿಗಳಾಗಿರೋದು. ಬೆಳಗ್ಗೆ ಸುಪ್ರೀಂ ಕೋರ್ಟಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಅವ್ರ ಮೇಲೆ ಒಬ್ಬ ವಕೀಲ, ವಕೀಲ ಅನ್ನೋದಕ್ಕೆ ಅವಮಾನ, ಅರವತ್ತರಿಂದ ಎಪ್ಪತ್ತು ವಯಸ್ಸು ಅಂತಾರೆ. ಸುಪ್ರೀಂ ಕೋರ್ಟ್ ಒಳಗಡೆ ಹೋಗ್ಬೇಕಂದ್ರೆ ಅವನು ಅಡ್ವೊಕೇಟ್ ಆನ್ ರೆಕಾರ್ಡ್ ಇರಬೇಕು ಅಥವಾ ಅವನಿಗೆ ಪಾಸ್ ಇರಬೇಕು. ಅಂದರೆ ಮುಖ್ಯಮಂತ್ರಿ ಮುಖ್ಯ ನ್ಯಾಯಮೂರ್ತಿ ಕೋರ್ಟ್ ಒಳಗಡೆ ಹೋಗಿದ್ದಾನೆ, ಫಸ್ಟ್ ಬೆಂಚಲ್ಲೇ ಶೂನ ತೆಗೆದು ಬಿಸಾಕಿದ್ದಾನೆ, ಅವ್ರ ಮೇಲೆ ಬಿದ್ದಿಲ್ಲ. ಈಗ ಅವನು ಹುಚ್ಚ ಅಂತ ಹೇಳ್ಬೋದಂದ್ರೆ ಹುಚ್ಚ ಅಲ್ಲ ಅವನು. ಇದು ಹೆಂಗೆ ಆಗ್ತಾ ಇದೆ ಅಂದರೆ ಅವನು ಸನಾತನ ಧರ್ಮಕ್ಕೆ ಅವಮಾನ ಅನ್ನೋ ಪದವನ್ನು ಉಪಯೋಗ ಮಾಡಿದ್ದಾನೆ. ಅಂದರೆ ಅವನು ಒಂದು ಜಾತಿವಾದಿ, ಕೋಮುವಾದಿ. ಅವನು ತಲೆ ಹೆಂಗಿದೆ ಅಂದರೆ, ಈಗ ಸಂಬುಗನ್ನ ತಲೆಯನ್ನು ಯಾಕೆ ಕತ್ತರಿಸಿದ್ರು, ಏಕಲವ್ಯವನ್ನು ಬೆರಳನ್ನು ಯಾಕೆ ಕತ್ತರಿಸಿದ್ರು, ಗಾಂಧಿಯನ್ನು ಯಾರು ಕೊಂದರು, ಇಡೀ ದೇಶದಲ್ಲಿ ಕೋಮುವಾದವನ್ನು ಯಾರು ತರೋದು, ಇಂಥ ಒಂದು ಮನಸ್ಥಿತಿ ಇರುವ ಒಂದು ಕ್ರೂರ ಮನುಷ್ಯ. ಅಂದರೆ ಇದರಲ್ಲಿ ಏನು ನೋಡಬೇಕಾಗುತ್ತಂದರೆ, ನ್ಯಾಯಮೂರ್ತಿಗಳು, ಮುಖ್ಯ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯ ಅವರು ಅವರ್ಣದವರು, ಸವರ್ಣದವರು ಅಲ್ಲ. ಅಂದರೆ ಸವರ್ಣ ಶ್ರೇಷ್ಠತೆ, ಸುಪ್ರೀಮಸಿ, ಸವರ್ಣ ಸುಪ್ರೀಮಸಿ, ಅವರ್ಣ ಕೀಳುಮಣಿ. ಅಂದರೆ ಕೀಳು ಜಾತಿ ಮೇಲು ಜಾತಿ. ನ್ಯಾಯಮೂರ್ತಿಗಳು ದಲಿತರ ಸಮುದಾಯಕ್ಕೆ ಸೇರಿರೋರು ಅನ್ನೋ ಕಾರಣಕ್ಕಾಗಿ ಅದು ಅವರು ನ್ಯಾಯಾಧೀಶರಾಗಿರೋದು, ನ್ಯಾಯಮೂರ್ತಿಗಳಾಗಿರೋದು. ಅದು ಸನಾತನ ಧರ್ಮಕ್ಕೆ ಅವಮಾನ ಅಂದು ಕೂಗಾಡಿದಾನೆ. ಇದು ಭಾರಿ ಖಂಡನೆ. ಯಾವ ಮಟ್ಟಕ್ಕೆ ದೇಶ ಹೋಗ್ತಾ ಇದೆ ಅಂದರೆ ಸಂವಿಧಾನಕ್ಕೆ ಮರ್ಯಾದೆ ಇಲ್ಲ, ಕಾನೂನಿಗೆ ಮರ್ಯಾದೆ ಇಲ್ಲ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿಗಳು, ನಮ್ಮ ಮುಖ್ಯ ನ್ಯಾಯಮೂರ್ತಿಗಳು ಪೀಠದಲ್ಲಿ ಒಬ್ಬ ಇಂಥ ಮನಸ್ಥಿತಿ ಇರೋವನು ಚೊಪ್ಲಿ ಶೂ ಎಸ್ದಿದ್ದಾನೆಂದರೆ ಇಡೀ ದೇಶಕ್ಕೆ ಅವಮಾನ ಇದು. ಇದನ್ನು ಇಡೀ ದೇಶದಲ್ಲಿರೋ ಎಲ್ಲ ಲಾಯರ್ಗಳು, ಸಂವಿಧಾನ ಮೇಲೆ ನಂಬಿಕೆ ಇರೋರು, ಕಾನೂನು ಮೇಲೆ ನಂಬಿಕೆ ಇರೋರು, ನಾಗರಿಕ ಸಮೂಹದ ಮೇಲೆ ನಂಬಿಕೆ ಇರೋರು, ದೇಶ ಬೆಳವಣಿಗೆ ಆಗಬೇಕು, ದೇಶದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕಂದು ಅನ್ಕೊಂಡವರು ಇದನ್ನು ವಿರೋಧ ಮಾಡಬೇಕು. ಇದನ್ನು ಒಪ್ಪೋದಕ್ಕಾಗೋದಿಲ್ಲ. ಇದು ಭಾರಿ ಕ್ರೂರ, ಅವನು ಟೆರರಿಸ್ಟು, ಅವನು ಮನಸ್ಥಿತಿ ಆಗಿದೆ. ಈಗ ಯಾಕೆ ಎಸ್ತಿದ್ದಾನೆ ಅನ್ನೋದು ಭಾರಿ ಇಂಪಾರ್ಟೆಂಟು. ಇದನ್ನು ನಾನು ಖಂಡನೆ ಮಾಡ್ತೀನಿ.